ಎಲ್ಲರಿಗೂ ನಮಸ್ಕಾರ. ಇಂದು ನಾವು ನಿಮಗೆ ಲವಂಗದ ಮೂಲಕ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ಹೇಳಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶವಾಗುತ್ತಾರೆ. ಈ ತಂತ್ರವನ್ನು ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳುವ ಮೊದಲು ತಪ್ಪದೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಈ ವಶೀಕರಣ ತಂತ್ರವನ್ನು ಮಾಡುವುದಕ್ಕೆ 2 ಲವಂಗ, ಎಕ್ಕದ ಎಲೆ, ಪ್ಲೇನ್ ಪೇಪರ್, ಅರಿಶಿಣ ಹಾಗೂ ಕೆಂಪು ಮಾರ್ಕರ್ ಪೆನ್ ಬೇಕಾಗುತ್ತದೆ. ಮೊದಲಿಗೆ ಎಕ್ಕದ ಎಲೆಯ ಮೇಲೆ ಒಂದು ಸ್ತ್ರೀಯ ಚಿತ್ರವನ್ನು ಬರೆದುಕೊಳ್ಳಿ. ನಂತರ ಅದರ ಪಕ್ಕದಲ್ಲಿ ನೀವು ಯಾರನ್ನ ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರು, ಅದರ ಜೊತೆಗೆ ಪ್ಲಸ್ ಚಿಹ್ನೆಯನ್ನು ಬಳಸಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ಸ್ತ್ರೀ ಹೆಸರನ್ನು ಕವಿತಾ ಎಂದು ಬರೆದುಕೊಳ್ಳಿ ಹಾಗೂ ನಿಮ್ಮ ಹೆಸರನ್ನು ಸುರೇಶ್ ಎಂದು ಬರೆದುಕೊಳ್ಳಿ. ನಂತರ ಎಲೆಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಅದನ್ನು ನೀವು ಅರಿಶಿಣದ ನೀರಿನ ಸಹಾಯದಿಂದ ಬರೆಯಬೇಕು ವೀಕ್ಷಕರೇ. ಅದಾದ ನಂತರ ನಿಮ್ಮ ಹೆಸರಿನ ಮೇಲೆ ಒಂದು ಲವಂಗ ಹಾಗೂ ನೀವು ವಶೀಕರಣ ಮಾಡುವವರ ಹೆಸರಿನ ಮೇಲೆ ಒಂದು ಲವಂಗವನ್ನು ಇಡಬೇಕು. ಅದಾದ ಬಳಿಕ ನೀವು ಈ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಯಾವುದು ಎಂದರೆ, ಓಂ ನಮೋ ಕಾಮುರುದೇವ್ ಅಮುಕಿ ಮಂ ಹೃದಯ ವಶ್ಯಮ್ಮೆ ಕುರು ಕುರು ಪಟ್ ಸ್ವಾಹ. ಅಮುಕಿ ಎಂದು ಬರೆದಿರುವ ಜಾಗದಲ್ಲಿ ನೀವು ಯಾರನ್ನ ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಹೇಳಬೇಕು ವೀಕ್ಷಕರೇ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಹೇಳಬೇಕು. ಅದಾದ ಬಳಿಕ ಎಕ್ಕದ ಎಲೆಯನ್ನು ಪುಟ್ಟದಾಗಿ ನೀವು ಮಡಚಬೇಕು. ನಂತರ ಮಡಚಿದ ಎಕ್ಕದ ಎಲೆಯನ್ನು ದಾರದ ಸಹಾಯದಿಂದ ಕಟ್ಟಬೇಕು. ಕಟ್ಟಿದ ಬಳಿಕ ಆ ಎಲೆಯ ಗಂಟನ್ನು ನೀವು ಒಂದು ಸೂಜಿಯಿಂದ ಚುಚ್ಚಬೇಕು. ನಂತರ 7 ಬಾರಿ ಉಫ್ ಉಫ್ ಎಂದು ಉರುಬಬೇಕು ವೀಕ್ಷಕರೇ. ಈ ರೀತಿಯಾಗಿ ನೀವು ಮಾಡಿದ ನಂತರ ಆ ಗಂಟನ್ನು ಸ್ಮಶಾನದ ಬಳಿ ಹೂತು ಹಾಕಿಬಿಡಬೇಕು. ಈ ರೀತಿಯಾಗಿ ನೀವು ಮಾಡುವುದರಿಂದ ನೀವು ಇಷ್ಟಪಟ್ಟವರು ನಿಮ್ಮ ವಶವಾಗುತ್ತಾರೆ. ಈ ವಶೀಕರಣ ತಂತ್ರ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.